kannada koralu ಭಾಷಣ ಸರಣಿ. ಬಸವಣ್ಣನವರ ಜೀವನ ಮತ್ತು ವಿಚಾರಗಳು kannadabhashana ಕೇಳೋಣ. ಭಾರತದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದಲ್ಲಿ ಬಸವಣ್ಣನವರು ಅನನ್ಯ ಸ್ಥಾನ ಹೊಂದಿದ್ದಾರೆ. ಅವರು 12ನೆಯ ಶತಮಾನದಲ್ಲಿ ಸಮಾಜದಲ್ಲಿ ತಾರತಮ್ಯ ಮತ್ತು ಅಸಮಾನತೆಯ ವಿರುದ್ಧ ಶ್ರದ್ಧಾಪೂರ್ವಕವಾದ ಧರ್ಮಾಧಿಷ್ಠಿತ ಚಳುವಳಿಯನ್ನು ಹಮ್ಮಿಕೊಂಡ ಮಹಾನ್ ಕ್ರಾಂತಿಕಾರಿಯಾಗಿದ್ದರು. ಬಸವಣ್ಣನವರು ಭಕ್ತಿಕಾಲದ ಪ್ರಮುಖ ವಚನಕಾರರಲ್ಲೊಬ್ಬರು ಹಾಗೂ ಲಿಂಗಾಯತ ಧರ್ಮದ ಸಂಸ್ಥಾಪಕರಾಗಿ ಪರಿಗಣಿಸಲ್ಪಡುತ್ತಾರೆ. ಬಸವಣ್ಣನವರು ಇಂದಿನ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಇಗ್ಗಳಿಯಲ್ಲಿ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಅವರ ತಂದೆ ಮಾದಿಗೆಯರು ಆಗಿದ್ದು ಪಿತೃಭಕ್ತ ಶೈಲಿಯಲ್ಲಿ ಬೆಳೆಸಲಾಯಿತು. ಅವರು ಕನ್ನದೇಶದ ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಕಲ್ಯಾಣದ ರಾಜಸಭೆಯಲ್ಲಿ ಪ್ರಧಾನ ಅಮಾತ್ಯರಾಗಿದ್ದರು. ಅಧಿಕಾರದಲ್ಲಿದ್ದರೂ ಅವರು ಧರ್ಮ ಮತ್ತು ಸಮಾಜ ಸುಧಾರಣೆಯ ಕೆಲಸವನ್ನು ಮುಂದುವರಿಸಿದರು. ಬಸವಣ್ಣನವರು ಶರಣ ಸಂಪ್ರದಾಯವನ್ನು ರೂಪಿಸಿದರು. ಶರಣರು ಭಗವಂತನಿಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸುವ ವ್ಯಕ್ತಿಗಳು. ಈ ಚಳುವಳಿಯು ಯಾವುದೇ ಜಾತಿ, ವರ್ಣ, ಲಿಂಗದ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕೆಂಬ ದೃಷ್ಟಿಕೋನವನ್ನು ಬಲಪಡಿಸಿತು. ಅವರು ಕಾಯಕ ಮತ್ತು ದಾಸೋಹ, ಅಂದರೆ ಕೆಲಸ ಮತ್ತು ದಾನ ಎಂಬ ಮೂಲ ತತ್ವಗಳನ್ನು ಮುಂದಿಟ್ಟರು. ಅವರ ಪ್ರಕಾರ ಕೆಲಸವೇ ದೇವರ ಆರಾಧನೆ ಮತ್ತು ದುಡಿದು ಸಂಪಾದಿಸಿದುದು ಶುದ್ಧವಾಗಿರಬೇಕು. ಅದನ್ನು ಭಕ್ತಿಯಿಂದ ದುರ್ಬಲರಿಗೆ ಹಂಚಬೇಕು. ಬಸವಣ್ಣನವರ ವೈಚಾರಿಕತೆಯು ವಿಭಿನ್ನವಾಗಿ ವ್ಯಕ್ತವಾಗಿದ್ದುದು ಅವರ ವಚನಗಳಲ್ಲಿ. ಸರಳ ಭಾಷೆಯಲ್ಲಿರುವ ಈ ವಚನಗಳು ದೈನಂದಿನ ಬದುಕಿನ ತಾತ್ವಿಕತೆಯನ್ನು ವ್ಯಕ್ತಪಡಿಸುತ್ತದೆ. ಉದಾಹರಣೆಗೆ, ಕಾಯಕವೇ ಕೈಲಾಸ ಎಂಬ ವಚನದಲ್ಲಿ ಅವರು ಕೆಲಸವನ್ನು ದೈವ ಸಮಾನವೆಂದು ನಿರೂಪಿಸುತ್ತಾರೆ. ಅಲ್ಲದೆ, ಮಾಡಿದಲ್ಲಿ ಕೈಲಾಸ, ಇಲ್ಲದಿದ್ದರೆ ಭ್ರಾಂತ ಎಂಬ ತಾತ್ವಿಕ ಮಾತುಗಳು ಆಧ್ಯಾತ್ಮ ಮತ್ತು ಸಮಾಜ ಜೀವನಕ್ಕೆ ದಿಕ್ಕು ತೋರಿಸುತ್ತದೆ. ಬಸವಣ್ಣನವರು ಮಹಿಳಾ ಸಮಾನತೆಗೂ ಸಾಕಷ್ಟು ಮಹತ್ವ ನೀಡಿದರು. ಅಕ್ಕಮಹಾದೇವಿ, ನಾಗಮ್ಮ, ನೀಲಾಂಬಿಕಾ ಮುಂತಾದ ಮಹಿಳಾ ಶರಣರನ್ನು ಅವರು ಸದಾ ಪ್ರೋತ್ಸಾಹಿಸಿದರು. ಈ ಮೂಲಕ ಮಹಿಳೆಯರಿಗೂ ಧರ್ಮದ ವೇದಿಕೆಯಲ್ಲಿ ಸ್ಥಾನ ಕೊಡಲಾಯಿತು. ಅವರು ಅನುಭವ ಮಂಟಪ ಎಂಬ ಧಾರ್ಮಿಕ ವಿಚಾರಗಳ ಮಂಥನಕ್ಕಾಗಿ ಸರ್ವರಿಗೂ ಭಾಗವಹಿಸಬಹುದಾದ ವೇದಿಕೆಯನ್ನು ಒದಗಿಸಿದರು. ಇಲ್ಲಿ ಮಹಿಳೆ ಪುರುಷರೆನ್ನದೆ, ಮೇಲು ಕೀಳು ಎಂಬ ಜಾತಿ ಭೇದವಿಲ್ಲದೆ ಸಮಾನ ಅವಕಾಶ ಕೊಡಲಾಗಿತ್ತು. ಬಸವಣ್ಣನವರು ತೋರಿಸಿದ ದಾರಿಗಳು. ಸಮಾನತೆ. basavanna caste ಜಾತಿಯ ವಿರುದ್ಧ ಗಟ್ಟಿಯಾದ ಧ್ವನಿ ಎತ್ತಿದವರು. ಹಿಂದುಳಿದವರೂ ಅಲ್ಲ, ಯಾರೂ ಉನ್ನತ ಜಾತಿಯವರೂ ಅಲ್ಲ, ಎಲ್ಲರೂ ಲಿಂಗದ ಮೂಲಕ ಭಗವಂತನಿಗೆ ಸಮಾನವಾಗಿ ಲಭ್ಯವಾಗಬಲ್ಲರು ಎಂಬುದನ್ನು ಅವರು ಸಾರಿದರು. ವಚನ ಉದಾಹರಣೆ: ಮನುಷ್ಯನು ಜಾತಿಯಿಂದ ಶ್ರೇಷ್ಠನಲ್ಲ, ಕರ್ಮದಿಂದ ಶ್ರೇಷ್ಠ. ಇದು ಬಸವಣ್ಣನವರ ಒಂದು ವಚನ. 2. ಕಾಯಕ, ಶ್ರಮದ ಮಹಿಮೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದರು. ಅಂದರೆ ಶ್ರಮದಿಂದ ಕೆಲಸ ಮಾಡುವುದು ದೇವರ ಸೇವೆಯೇ ಎಂಬುದನ್ನು ಅವರು ನಂಬಿದ್ದರು. ಭಿಕ್ಷೆ ಬೇಡುವ ಬದಲು ತಮ್ಮ ಕೈ ಕೆಲಸದಿಂದ ಜೀವನ ಸಾಗಿಸುವುದು ಶ್ರೇಷ್ಠ. ವಚನ ಉದಾಹರಣೆ: ಕಾಯಕವೇ ಕೈಲಾಸವ ಲಿಂಗಕ್ಕೆ ಅರ್ಪಿಸೋಣ. 3. ದಾಸೋಹ, ಸೇವೆಯ ಮಹತ್ವ. ಕಾಯಕದಿಂದ ಗಳಿಸಿದುದರಲ್ಲಿ ತಾನು ಜೀವನ ನಡೆಸಬೇಕು ಮತ್ತು ಉಳಿದುದನ್ನು ಇತರರ ಸೇವೆಗೆ ಬಳಸಬೇಕು ಎಂಬುದು ಅವರ ತತ್ವ. ಇದರೊಂದಿಗೆ ಅವರು ಸಹಾಯ, ಹಂಚಿಕೆ ಮತ್ತು ಮಾನವೀಯತೆಯ ಮೇಲೆ ಒತ್ತಾಯಿಸಿದ್ದಾರೆ. 4. ಸಾಧನೆ ಮತ್ತು ಭಕ್ತಿಯ ಸರಳತೆ. basavanna ಭಗವಂತನಿಗೆ ಪೂಜೆ ಅಥವಾ ಯಜ್ಞ ಯಾಗದ ಅಗತ್ಯವಿಲ್ಲ ಎಂದರು. ಬದಲಿಗೆ ಶುದ್ಧ ಹೃದಯದಿಂದಲೂ ನಿಷ್ಠೆಯಿಂದಲೂ ಭಕ್ತಿಯನ್ನು ಮಾಡುವುದೇ ಮುಖ್ಯ. ವಚನ ಉದಾಹರಣೆ: ಮನೆಯೇ ದೇವಾಲಯ, ಮನಸ್ಸೇ ಪೂಜಾ ಸ್ಥಳ. 5. ಸ್ವತಂತ್ರ ಆಲೋಚನೆ ಮತ್ತು ಹೆಣ್ಣಿನ ಗೌರವ. ಬಸವಣ್ಣನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಹಕ್ಕಿರಲಿಲ್ಲ. ಆದರೆ basavanna ಅವರು ಹೆಣ್ಣು ಶರಣೆಯರಿಗೂ ಸಮಾನ ಸ್ಥಾನಗಳನ್ನು ನೀಡಿದರು. ಅಕ್ಕ ಮಹಾದೇವಿ, ನೀಲಾಂಬಿಕೆ ಮುಂತಾದವರು ಶರಣ ಸಂಪ್ರದಾಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಬಸವಣ್ಣನ ತತ್ವಗಳು ಆಧುನಿಕ ಸಮಾಜಕ್ಕೂ ಅನ್ವಯವಾಗುತ್ತದೆ. ಅವರ ಕೇವಲ ಧಾರ್ಮಿಕ ದಾರ್ಶನಿಕತೆಯಲ್ಲ, ಸಾಮಾಜಿಕ ಚಿಂತನೆಗಳು ಕೂಡ ನಮ್ಮ ನಿತ್ಯ ಜೀವನಕ್ಕೆ ಮಾರ್ಗದರ್ಶನವಾಗುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಇಂತಹ kannadabhashana ಮತ್ತು ಪ್ರಬಂಧಕ್ಕಾಗಿ kannada koralu ಚಾನಲನ್ನು ಭೇಟಿ ಮಾಡಿ. ಧನ್ಯವಾದಗಳು.